ಏಸೂರು ಕೊಟ್ರು ಈಸೂರು ಕೊಡೆವು ಅಂತ ಭಾರತದಲ್ಲಿ ಮೊಟ್ಟ ಮೊದಲು ಸ್ವಾತಂತ್ರ್ಯ ಘೋಷಿಸಿಕೊಂಡ ಹಳ್ಳಿ ಈಸೂರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಮಾಡು ಇಲ್ಲವೇ ಮಡಿ ಅಂತ ಘೋಷಣೆಯೊಂದಿಗೆ ಕ್ವಿಟ್ ಇಂಡಿಯಾ ಚಳುವಳಿಯನ್ನ ಆರಂಭಿಸಿದರು. ಗಾಂಧೀಜಿಯವರ ಕರೆಗೆ ಓಗೊಟ್ಟು ಇಡೀ ಈಸೂರು ಗ್ರಾಮವೇ ಸ್ವಾತಂತ್ರ್ಯದ ಚಳುವಳಿಗೆ ಧುಮುಕ್ತು. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿರುವ ಈ ಪುಟ್ಟ ಹಳ್ಳಿಯ ಜನರು ಸ್ವಾತಂತ್ರ್ಯದ ಕನಸಿನೊಂದಿಗೆ ಬ್ರಿಟಿಷರಿಗೆ ಸೆಡ್ಡು ಹೊಡೆದ್ರು. ಈಸೂರಿನಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿಯನ್ನ ಆರಂಭಿಸಲಾಯಿತು. ಪ್ರತಿದಿನ ಗ್ರಾಮಸ್ಥರೆಲ್ಲ ಗ್ರಾಮದೇವರು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸಭೆ ಸೇರಿ ಊರ ಬೀದಿಗಳಲ್ಲಿ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಘೋಷಣೆಯೊಂದಿಗೆ ಮೆರವಣಿಗೆಯನ್ನ ನಡೆಸ್ತಾ ಇದ್ರು. ಬ್ರಿಟಿಷ್ ಕಂದಾಯ ಅಧಿಕಾರಿಗಳು ಕಂದಾಯ ಕಟ್ಟುವಂತೆ ಬಂದು ಊರಿನ ಗ್ರಾಮಸ್ಥರಿಗೆ ಕೇಳಿದಾಗ ಅವರ ಲೆಕ್ಕ ಪುಸ್ತಕವನ್ನ ಕಸಿದುಕೊಂಡು ಗಾಂಧಿ ಟೋಪಿ ಧರಿಸುವಂತೆ ಎಚ್ಚರಿಕೆ ನೀಡಿದ್ರು. ಕಂದಾಯ ಅಧಿಕಾರಿಗಳು ವಾಪಸ್ಸು ಹೋಗಿ ಶಿಕಾರಿಪುರದ ಅಮಲ್ದಾರ್ಗೆ ದೂರನ್ನ ನೀಡ್ತಾರೆ. ಇದರಿಂದ ಸಿಟ್ಟಿಗೆದ್ದ ಬ್ರಿಟಿಷ್ ಅಧಿಕಾರಿಗಳು ಈಸೂರಿನ ಮೇಲೆ ದ್ವೇಷ ಸಾಧಿಸಲು ಮುಂದಾಗ್ತಾರೆ. ಈ ಮಧ್ಯೆ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಮ್ಮಕ್ಕ ಗಣಪತಿ ಭಟ್ರಿಂದ ಊರ ದ್ವಾರ ಬಾಗಿಲಿಗೆ ಬೇಜವಾಬ್ದಾರಿ ಸರ್ಕಾರಿ ಅಧಿಕಾರಿಗಳಿಗೆ ಈಸೂರಿಗೆ ಪ್ರವೇಶವಿಲ್ಲ ಅಂತ ನಾಮಫಲಕವನ್ನ ಹಾಕ್ತಾರೆ. ಸಾಹುಕಾರ್ ಜಯಣ್ಣರನ್ನ ಅಮಲ್ದಾರಾಗಿ, ಕೆಜಿ ಮಲ್ಲಯ್ಯ ಅವರನ್ನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ನೇಮಕ ಮಾಡಿಕೊಂಡು ಜವಾಬ್ದಾರಿ ಸರ್ಕಾರವನ್ನ ತಾವೇ ಸ್ವತಃ ರಚಿಸಿಕೊಳ್ತಾರೆ. ಈಸೂರು ಗ್ರಾಮಸ್ಥರು ತಾವೇ ಸ್ವತಂತ್ರ ಸರ್ಕಾರ ರಚಿಸಿಕೊಂಡ ಸುದ್ದಿ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಯಿತು. ಈ ವಿಷಯ ತಿಳಿದ ಶಿಕಾರಿಪುರದ ಅಮಲ್ದಾರ್ ಚನ್ನಕೃಷ್ಣಪ್ಪ ಮತ್ತೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕೆಂಚೇಗೌಡ ಇಪ್ಪತ್ತೆಂಟು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೆರಡರಂದು ಈಸೂರಿಗೆ ಬಂದು ಗ್ರಾಮದ ದ್ವಾರ ಬಾಗಿಲಿಗೆ ಹಾಕಿದ್ದ ನಾಮಫಲಕವನ್ನ ಕಿತ್ತು ಹಾಕಿದ್ರು. ನಂತರ ದೇವಸ್ಥಾನದ ಹತ್ರ ಬಂದ ಪೊಲೀಸ್ ಅಧಿಕಾರಿ ಕೆಂಚೇಗೌಡ ಗ್ರಾಮಸ್ಥರ ಮೇಲೆ ಲಾಠಿ ಚಾರ್ಜ್ ಮಾಡಿಸ್ದ. ಲಾಠಿ ಚಾರ್ಜ್ ಆದ್ರೂ ಈಸೂರಿನ ಯುವಕರ ತಂಡ ಎಲ್ಲವನ್ನ ಸಹಿಸಿಕೊಂಡು ಸುಮ್ಮನಿದ್ರು. ಆದ್ರೆ ಇಷ್ಟಕ್ಕೆ ಸುಮ್ಮನಿರದ ಪೊಲೀಸ್ ಅಧಿಕಾರಿ ಕೆಂಚೇಗೌಡ ಗ್ರಾಮಸ್ಥರ ಮೇಲೆ ಮನ ಬಂದಂತೆ ಬಂದೂಕಿನಿಂದ ಸರಣಿ ಗುಂಡು ಹಾರಿಸತೊಡಗ್ತಾನೆ. ಅನೇಕರು ಸ್ಥಳದಲ್ಲಿಯೇ ಕುಸಿದು ಬೀಳ್ತಾರೆ. ಇದರಿಂದ ಸಿಟ್ಟಿಗೆದ್ದ ಯುವಕರು ಪೊಲೀಸ್ ಅಧಿಕಾರಿ ಕೆಂಚೇಗೌಡ ಮತ್ತೆ ಅಮಲ್ದಾರ್ ಚನ್ನಕೃಷ್ಣಪ್ಪ ಅವರನ್ನ ಹೊಡೆದು ಸ್ಥಳದಲ್ಲೇ ಕೊಂದು ಹಾಕ್ತಾರೆ. ಸರ್ಕಾರಿ ಅಧಿಕಾರಿಗಳನ್ನ ಕೊಂದು ಹಾಕಿದ ಈ ಘಟನೆ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸುದ್ದಿಯಾಗುತ್ತೆ. ಈ ಘಟನೆಯಿಂದ ಬ್ರಿಟಿಷ್ ಸರ್ಕಾರ ಮಿಲಿಟರಿ ಪಡೆಯೊಂದಿಗೆ ಈಸೂರು ಗ್ರಾಮಕ್ಕೆ ನುಗ್ಗಿ ನರಮೇಧವನ್ನೇ ನಡೆಸುತ್ತೆ. ಈಸೂರು ಗ್ರಾಮ ಸ್ಮಶಾನವಾದಂತಾಗುತ್ತೆ. ಪೊಲೀಸ್ ಅಧಿಕಾರಿಗಳು ಆರೋಪಿಗಳ ಪಟ್ಟಿ ಸಿದ್ಧ ಮಾಡಿ ಹನ್ನೊಂದು ಜನರಿಗೆ ಮರಣದಂಡನೆ, ಹದಿಮೂರು ಜನರಿಗೆ ಜೀವಾವಧಿ ಶಿಕ್ಷೆ ವಿಧಿಸ್ತಾರೆ. K Gurappa, Jinahalli Mallappa, Suryanarayanachar, B Halappa, ಹೊಳಿಯಪ್ಪರನ್ನ ಆಗಸ್ಟ್ ಮೂರು ಸಾವಿರದ ಒಂಬೈನೂರ ನಲವತ್ಮೂರರಂದು ಗಲ್ಲಿಗೇರಿಸಲಾಯಿತು. ಇನ್ನು ಇಪ್ಪತ್ತ್ ಮೂರು ಜನರಿಗೆ ಜೀವಾವಧಿ ಶಿಕ್ಷೆಯನ್ನ ಘೋಷಿಸಲಾಯಿತು. ಇದರಲ್ಲಿ ಅನೇಕ ಮಹಿಳೆಯರು ಕೂಡ ಇದ್ರು. ಹೀಗೆ ಸ್ವಾತಂತ್ರ್ಯ ಎಂಬ ದಿವ್ಯಾಗ್ನಿಗೆ ಇಡೀ ಊರಿಗೆ ಊರೇ ಅರ್ಪಿಸಿಕೊಂಡ ಶ್ರೇಯಸ್ಸು ಕನ್ನಡ ನಾಡಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮಕ್ಕೆ ಮಾತ್ರ ಸಲ್ಲುತ್ತೆ. ಬ್ರಿಟಿಷ್ ಇತಿಹಾಸಕಾರರು ಈ ಘಟನೆಯನ್ನ ಈಸೂರು ದುರಂತ ಅಂತ ಕರೆದ್ರೆ, ಭಾರತೀಯ ಇತಿಹಾಸಕಾರರು ಇದನ್ನ ಈಸೂರು ದಂಗೆ, ಈಸೂರು ಹೋರಾಟ ಅಂತ ಕರೆಯೋ ಮೂಲಕ ಹೋರಾಟಗಾರರ ಧ್ಯೇಯಕ್ಕೆ ಸಾರ್ಥಕ ಭಾವ ನೀಡಿದ್ದಾರೆ. ಒಟ್ನಲ್ಲಿ ಈಸೂರಿನ ಹೋರಾಟದ ಚರಿತ್ರೆ ಭಾರತದ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು. ಸ್ವಾತಂತ್ರ್ಯ ಹೋರಾಟದ ಕಿಚ್ಚು, ಸ್ವಾಭಿಮಾನ, ದೇಶಾಭಿಮಾನ, ಶಾಂತಿ, ಕ್ರಾಂತಿ ಎರಡೂ ಚಿಂತನೆಗಳ ಮೂಲಕ ಬ್ರಿಟಿಷರ ಆಡಳಿತಕ್ಕೆ ವಿರುದ್ಧವಾಗಿ ಮೊಟ್ಟ ಮೊದಲ ಸ್ವಾತಂತ್ರ್ಯ ಘೋಷಿಸಿಕೊಂಡ ವೀರಪುತ್ರರ ನಾಡು ಈಸೂರು, ಕನ್ನಡಿಗರಾದ ನಮ್ಮೆಲ್ಲರ ಹೆಮ್ಮೆ.